2 ದಿನಗಳ ಹಿಂದೆ ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ಕ್ಷೇತ್ರದಲ್ಲಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು JK ಶಾಸಕತ್ವ ಅವಧಿಯಲ್ಲಿ ಚಿಂತಾಮಣಿ ಸರ್ವನಾಶ ಅನ್ನುವಂಥ ಮಾತನ್ನು ಕಳೆದ 10 ವರ್ಷಗಳಲ್ಲಿ ಸರ್ವನಾಶ ಆಗಿದೆ ಚಿಂತಾಮಣಿ ಅನ್ನುವಂಥ ಮಾತನ್ನು ಬಳಸಿದ್ದಾರೆ. ಕಳೆದ 10 ವರ್ಷಗಳ ಯಾವ ಸಭೆಗೆ ಹೋದರೂ ಕೂಡ 10 ವರ್ಷ 10 ವರ್ಷ ಅಂತ ಹೇಳ್ತಾ ಇರ್ತಾರೆ. ಇವರಿಗೆ ಕಳೆದ 10 ವರ್ಷಗಳ ಅವರ ಏನು 2013ರಿಂದ 2023ರವರೆಗೆ ಈ 10 ವರ್ಷಗಳಲ್ಲಿ ಅಧಿಕಾರವನ್ನು ಕಳೆದುಕೊಂಡು ಅವರನ್ನು ಭಾಳಷ್ಟು ಕಾಡ್ತಾ ಇತ್ತು. ಇವತ್ತು ಸರ್ವನಾಶ ಸರ್ವನಾಶ ಅಂತ ಇವತ್ತು ಏನು ನನ್ನ ಮೇಲೆ ಹೇಳ್ತಾ ಇದ್ದಾರೆ. ಇವರಿಗೆ ಕಾಡ್ತಾ ಇದ್ದಿದ್ದೇನು ಅಂದರೆ, ಚಿಂತಾಮಣಿ ಕ್ಷೇತ್ರದ ಜನ ನನ್ನನ್ನು ಅಧಿಕಾರದಿಂದ ದೂರ ಇಟ್ಬಿಟ್ರು. ಅಧಿಕಾರ ಇದ್ದಿದ್ದರೆ 13ರಿಂದ 23ರವರೆಗೆ ಅಧಿಕಾರ ಇದ್ದಿದ್ದರೆ ಇನ್ನೊಂದು 100 ಎಕರೆ ಮಾಡ್ಬೋದಾಗಿತ್ತು, ಸರ್ಕಾರಿ ಆಸ್ತಿಗಳು ಹೊಡಿಬೋದಾಗಿತ್ತು. ಆದರೆ ಕ್ಷೇತ್ರದ ಜನ ನನ್ನನ್ನು ನನ್ನ ಕುಟುಂಬನ ಸರ್ವನಾಶ ಮಾಡಿಬಿಟ್ರು ಅನ್ನುವಂಥ ಧೋರಣೆ ಅದು. ಆದರೆ ಅವರು ಬೇರೆ ಬೇರೆ ಸಭೆಗಳಲ್ಲಿ ನನ್ನ ಮೇಲೆ ಹೇಳ್ತಾ ಇದ್ದಾರೆ, ಚಿಂತಾಮಣಿ ಸರ್ವನಾಶ ಆಗಿಬಿಟ್ಟಿದೆ. ಏನೋ ಇವರು ಚಿಂತಾಮಣಿ ಏನೋ ಈ ಕ್ಷೇತ್ರದ ಜನ ಪಾತಾಳಕ್ಕೆ ಹೋಗ್ಬಿಟ್ಟಿದ್ದಂಗೆ. ಈಗ ಈ 2023ರಲ್ಲಿ ನಡೆದಂಥ ಚುನಾವಣೆಯಲ್ಲಿ ಇವತ್ತು ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದ ಜನ ಆಕಾಶದಲ್ಲಿ ತೇಲಾಡ್ತಾ ಇದ್ದಾರೆ. ನಾಚಿಕೆ ಆಗ್ಬೇಕು ಇವರಿಗೆ. ಇವ್ರಿಗೆ ನೋವು ಕಾಡ್ತಾ ಇರ್ತಕ್ಕಂಥದ್ದೇನು ಅಂದರೆ, 10 ವರ್ಷದಲ್ಲಿ ಏನು ಮನೆಯಲ್ಲಿದ್ರು ಇವರು, ಈ 10 ವರ್ಷದಲ್ಲಿ ಒಂದು 100 ಎಕರೆ ಸರ್ಕಾರಿ ಆಸ್ತಿನ ಮಾಡ್ಬೋದಾಗಿತ್ತು. ಈ ಕ್ಷೇತ್ರದ ಜನ ನನ್ನನ್ನು ನನ್ನ ಕುಟುಂಬನ ಸರ್ವನಾಶ ಮಾಡಿಬಿಟ್ರು ಅನ್ನುವಂಥ ಮಾತನ್ನು ಅವ್ರು ಹೇಳ್ತಾ ಇರ್ತಕ್ಕಂಥದ್ದು. ಇವತ್ತು ಸರ್ವನಾಶ ಮಾಡ್ತಾ ಇರ್ತಕ್ಕಂಥದ್ದು ನೈಸರ್ಗಿಕ ಸಂಪತ್ತನ್ನು ಇವತ್ತು ನಾಶ ಮಾಡ್ತಾ ಇರ್ತಕ್ಕಂಥವ್ರು ಯಾರು? ಇವರು, ಈ ಕುಟುಂಬದವರು. ಪ್ರಾಕೃತಿಕ ಸಂಪತ್ತನ್ನು ನಾಶ ಮಾಡ್ತಾ ಇರ್ತಕ್ಕಂಥದ್ದು ಯಾರು? ಈ ಕುಟುಂಬ, ಇವರು. ಇವತ್ತು ಬೆಟ್ಟದಲ್ಲಿ ಇವರು 90, 91 ಆ ಅವಧಿಯಲ್ಲಿ ಇವರೇನು ಬೆಟ್ಟ ಕೊರೆಯಕ್ಕೆ ಹೋಗಿದ್ರು, ಯಾರೋ ಕೇರಳದಿಂದ ಬಂದು ಇವರ ತಂದೆಯವರಿಗೆ, ಚೌಡರೆಡ್ಡಿಯವರಿಗೆ ಇಲ್ಲಿ ನಿಧಿ ಇದೆ, ನಿಧಿ ಇದೆ ಅಂತ ಹೇಳಿದ ಮೇಲೆ ಇವರು ಬೆಟ್ಟ ಕೊರೆಯಕ್ಕೆ ಹೋಗಿದ್ದಲ್ಲಿ ನಿಧಿ ಸಿಕ್ಕಲಿಲ್ಲ. ನಿಧಿ ಸಿಕ್ಕಲಿಲ್ಲ ಅಂದಾಗ ಮತ್ತೆ ಇಲ್ಲಿ ಗ್ರಾನೈಟ್ ಸಿಗುತ್ತದೇನೋ ಅಂತ ನೋಡಿದ್ರು, ಗ್ರಾನೈಟು ಕೂಡ ಸಿಕ್ಕಲಿಲ್ಲ, ಗ್ರಾನೈಟು ಸಿಕ್ಕಲಿಲ್ಲ. ಕಡೆಗೆ ಗುಹಾಂತರ ದೇವಾಲಯ ಅಂತ ಮಾಡಿಬಿಟ್ರು, ಗುಹಾಂತರ ದೇವಾಲಯ ಅಂತ ಮಾಡಿಬಿಟ್ರು. ಇವತ್ತು ನೋಡಿ, ಇವತ್ತು 2023ರಲ್ಲಿ ಮತ್ತೆ 10 ವರ್ಷ ನಂತರ ಅಧಿಕಾರ ಸಿಕ್ತು. ಅಧಿಕಾರ ಸಿಕ್ಕಿದ ತಕ್ಷಣ ಇವರೇನು ಮಾಡಿದ್ರು, ಡೀಮ್ಡ್ ಫಾರೆಸ್ಟನ್ನು ತೆರವುಗೊಳಿಸಿ ಇವತ್ತು 26 ಎಕರೆ ನಮಗೆ ಬೇಕು, 26 ಎಕರೆ ನಮಗೆ ಬೇಕು ಅಂತ ಮಂಜೂರು ಆಗಬೇಕು ಅಂತೇಳಿ ಕ್ಯಾಬಿನೆಟಲ್ಲಿ ಇಟ್ಟು ಅಲ್ಲಿ ಮಂಜೂರು ಆಗಬೇಕು ಅಂತೇಳಿ ಇವತ್ತು ಕಳಿಸಿದ್ದಾರೆ. ಕೇವಲ 22 ದಿನಗಳಲ್ಲಿ ತಾಲೂಕು ಆಫೀಸಿಂದ, AC ಆಫೀಸಿಂದ, DC ಆಫೀಸಿಂದ ಇದನ್ನು ಕಳಿಸ್ಬಿಟ್ರು. ತರಾತುರಿಯಲ್ಲಿ ಅರ್ಜೆಂಟ್ ಅರ್ಜೆಂಟಾಗಿ ಕಳಿಸಿದ್ರು. ಈಗ ನಾವು ಲೋಕಾಯುಕ್ತ ಕೊಟ್ಟಿದ್ದೀವಿ ಮತ್ತು ಚೀಫ್ ಜಸ್ಟಿಸ್ ಮುಂದೆ ಒಂದು ರಿಟ್ ಪಿಟಿಷನ್ ಕೂಡ ಇವತ್ತು ಅದ್ರ ಬಗ್ಗೆ, ಅದ್ರ ವಿಚಾರವಾಗಿ ನಾವು ಹಾಕಿದ್ದೀವಿ. ಇವತ್ತು ಅದರಲ್ಲಿ ಏನು ಹೇಳಿದ್ದಾರೆ ಅಂದರೆ, ಏನಕ್ಕಪ್ಪ ಅಂತ ಹೇಳಿದ್ರೆ ಪಾರ್ಕಿಂಗ್ ಮಾಡೋದಕ್ಕೆ ಅನ್ನದಾಸೋಹ ಏನೇನೋ ಹೇಳ್ಕೊಂಡಿದ್ದಾರೆ. ಇವ್ರ ಯೋಗ್ಯತೆಗೆ 60 ವರ್ಷಗಳಿಂದ ಆ ಕುಟುಂಬಕ್ಕೆ ದುಡಿಮೆ ಮಾಡಿರ್ತಕ್ಕಂಥ ಕಾರ್ಯಕರ್ತರಿಗೆ, ಮುಖಂಡರಿಗೆ ಒಂದು ಗ್ಲಾಸ್ ನೀರು ಕೊಡೋಕ್ಕೆ ಯೋಗ್ಯತೆ ಇರಲಿಲ್ಲ ಇವರಿಗೆ. ಇತ್ತೀಚೆಗೆ ಅವರು ಈ ಚುನಾವಣೆಯಲ್ಲಿ ಗೆದ್ದ ನಂತರ ಇವತ್ತು ಚೇರ್ಗಳಾಗ್ತಾ ಇರೋದು. ಅಲ್ಲಿಯವರೆಗೂ ಕೂಡ ನೆಲದಲ್ಲೇ ಕೂರಿಸ್ತಾ ಇದ್ರು ಅವ್ರ ಕಾರ್ಯಕರ್ತರನ್ನ, ಅವ್ರ ಮುಖಂಡರನ್ನ ನೆಲದಲ್ಲೇ ಕೂರಿಸ್ತಾ ಇದ್ರು. ಅನ್ನದಾಸೋಹ ಮಾಡೋದಕ್ಕಂತೆ, ಅನ್ನದಾಸೋಹ. ಇವ್ರ ಯೋಗ್ಯತೆಗೆ ಒಂದು ಕಾಫಿ ಟೀ ಬೇಡ, ಒಂದು ಲೋಟ ನೀರು ಕೊಡ್ತಾ ಇರಲಿಲ್ಲ ಇವರು. ಇವತ್ತು ನಮ್ಮ ಮೇಲೆ ಇಲ್ಲಿ ಸಲ್ಲದ ಆರೋಪಗಳನ್ನು ಮಾಡ್ತಾ ಇದ್ದಾರೆ. ಏಜೆಂಟ್ಗಳ, ಇವ್ರ ಮನೆಯಲ್ಲೇ ಏಜೆಂಟ್ಗಳಿದ್ದಾರೆ. ಇವತ್ತು ತಳಗವಾರ ಪಂಚಾಯಿತಿಯಲ್ಲಿ ಇಬ್ಬರನ್ನ ಏಜೆಂಟ್ಗಳು ಮಾಡಿದ್ದಾರೆ, ಕಾಕತಿ ಪಂಚಾಯಿತಿಯಲ್ಲಿ ಇಬ್ಬರನ್ನ ಏಜೆಂಟ್ಗಳು ಮಾಡಿದ್ದಾರೆ. ಇವತ್ತು ಮೊನ್ನೆ ನಾನು ಏನು ಆರೋಪ ಮಾಡಿದ್ದೆ, ಆ ಸತ್ಯಾಸತ್ಯತೆ ಇವತ್ತು ಚೆಕ್ಗಳು ತಗೊಂಡಿರ್ತಕ್ಕಂಥದ್ದು. ಇವತ್ತು ಆ ಚೆಕ್ಗಳು ಅಲ್ಲಿ RTGS ಆದಮೇಲೆ ಏನೋ ಮೇಲ್ನೋಟಕ್ಕೆ ಸುಮ್ಮನೆ ಅಲ್ಲಿ ಒಂದು ನೆಪ ಇಟ್ಕೊಂಡು ಅಲ್ಲಿ ನಾವು ರೈತರ ಪರವಾಗಿ ಮಾತಾಡ್ತಾ ಇದ್ದೀವಿ, ನಾವು ರೈತರಿಗೆ ಯಾರಿಗೂ ಏನು ಕೊಡಬಾರ್ದು ಅಂತ ಹೇಳ್ಬಿಟ್ಟಿದ್ದೀವಿ. ಬೆಣ್ಣೆ ಮಾತುಗಳು ಬೇಡ. ನಾನು ಮೊನ್ನೆನೂ ಹೇಳಿದ್ದೀನಿ, ನೀವು ಅಧಿಕಾರಿಗಳಿಗೆ ಹೇಳಿ 1 ರೂಪಾಯಿ ರೈತರಿಂದ ತಗೊಳ್ಬಾರ್ದು ಅನ್ನುವಂಥದ್ದನ್ನು ಹೇಳಿ. ಇವತ್ತು ಪಾಪ ಇವತ್ತು ಕೂಡ ಎಲ್ಲೋ ಹೇಳಿದ್ದಾರೆ, ನಾನು 1 ರೂಪಾಯಿ ತಗೊಳ್ಳೋದಿಲ್ಲ, ನಾನು ಏನಾದರೂ 2004ರಿಂದ 13ವರೆಗೂ ದುಡ್ಡು ಮಾಡಿಬಿಟ್ಟಿದ್ದಿದ್ರೆ 13ರಿಂದ 25ರವರೆಗೂ ಬಿಡ್ತಾ ಇರಲಿಲ್ಲ, ನಾವು ದುಡ್ಡು ಹೊಡೆದಿದ್ರೆ ಬಿಡ್ತಾ ಇರಲಿಲ್ಲ. ಹಾಗಾದ್ರೆ ನೀವೇನು ಕೆಲಸ ಮಾಡಿಲ್ವ? ಹಾಗಾದರೆ ಯಾಕೆ ನಿಮ್ಮನ್ನು ಸೋಲ್ಸಿದ್ರು? ಯಾಕೆ ನಿಮ್ಮನ್ನು ಸೋಲ್ಸಿದ್ರು? ನಾನು ಹೇಳೋದಲ್ಲ, ಇದು ಪಬ್ಲಿಕ್ ಡೊಮೈನ್, ಪಬ್ಲಿಕ್ ಆದಿ ಬೀದಿಯಲ್ಲಿ ಟೀ ಅಂಗಡಿಗಳ ಹತ್ರ, ಚರ್ಚೆಗಳ ಹತ್ರ, ಅಲ್ಲಿ ಇಲ್ಲಿ ಎಲ್ಲ ಕಡೆನೂ ನಡೀತಾ ಇದೆ, ಚರ್ಚೆಗಳು ನಡೀತಾ ಇದೆ. ಇವ್ರು ಕೇಳಿಸ್ತಾ ಇಲ್ವಾ? ತಾಲೂಕು ಆಫೀಸ್ಗೆ ಹೋಗಿ ನೀವು ಯಾವ ಖಾತೆ ಫ್ರೀಯಾಗಿ ಮಾಡ್ತಾರೆ? AC ಆಫೀಸ್ಗೆ ಹೋಗಿ, DC ಆಫೀಸ್ಗೆ ಹೋಗಿ, ಎಲ್ಲ ಕಡೆ ಲಂಚ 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 ತಾಂಡವಾಡ್ತಾ ಇದೆ. ಇವತ್ತು ಇಡೀ ಜಿಲ್ಲೆಯಲ್ಲಿ ತಾಂಡವಾಡ್ತಾ ಇದೆ. ಪಾಪ ಬಹಳ ಹರಿಶ್ಚಂದ್ರ ಥರ ಮಾತನಾಡ್ತಾರೆ ಇವರು, ಏನೂ ಮಾಡಿಲ್ಲ, ಏನೂ ಮಾಡಿಲ್ಲ ಅಂತ. ಇವತ್ತು ನಿಮ್ಮ ಅಣ್ಣ ಲೇಔಟಲ್ಲಿ ಕುಂತ್ಕೊಂಡು ಯಾರ್ಯಾವ ಅಧಿಕಾರಿಗಳನ್ನ ಕರೆಸ್ಕೊಂಡು ಏನೇನು ಮಾಡ್ತಾರೆ, ನೀವು ನಾಚಿಕೆ ಆಗೋದಿಲ್ವಾ ನಿಮಗೆ? ನೀವು ಶಾಸಕರಾಗಿದ್ದೀರಾ, ಮಂತ್ರಿಗಳಾಗಿದ್ದೀರಾ, ನಿಮ್ಮ ಕೆಲಸವನ್ನ ಇನ್ನೊಬ್ಬರು ಕೆಲಸ ನಿರ್ವಹಣೆ ಮಾಡೋದು. ಇವತ್ತು ಪೊಲೀಸ್ ಸ್ಟೇಷನ್ಗಳು ಏನಾಗಿದ್ದಾವೆ, ಪೊಲೀಸ್ ಸ್ಟೇಷನ್ಗಳು ಏನಾಗಿದ್ದಾವೆ ಅಂತ ಗೊತ್ತಿದೆ. ನಾನು ಹಿಂದೆ ಸಾಕಷ್ಟು ಸಾರಿ ಹೇಳ್ತಾ ಇದ್ದೀನಿ, ಇನ್ನಾದರೂ ಆಡಳಿತ ಸರಿಯಾಗಿ ಮಾಡಿ. ಮಾತಾಡಿದ್ರೆ ನಮ್ಮ ಹತ್ರ ದುಡ್ಡಿದ್ರೆ ಎಚ್ ಕ್ರಾಸಿಂದ ಬಿಡ್ತಾ ಇರಲಿಲ್ಲ. ಇವ್ರೇನೋ ಅಂದ್ಕೊಂಡ್ಬಿಟ್ಟಿದ್ದಾರೆ, ಎಚ್ ಕ್ರಾಸಿಂದ ಬಿಡೋದಿಲ್ಲ, ವಲಸೆ ಬಂದಿರೋರು. ನೀವು ಯಾಕೆ ಹೋದ್ರಿ ಬೆಂಗಳೂರಿಗೆ? ಬೆಂಗಳೂರಲ್ಲಿ ಯಾಕೆ ಮನೆ ಕಟ್ಟಿದ್ದೀರಾ ನೀವು?
ನಿಮ್ಮ ಅಣ್ಣ ಯಾಕೆ ಹೋಗ್ಬೇಕು ಹೈದ್ರಾಬಾದ್ಗೆ? ಏನ್ ಮಾಡಕ್ ಹೋಗಿದ್ರಲ್ಲ ಹಾಗಾದ್ರೆ? ಕನಿಷ್ಠ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಏನಿದೆ ಅನ್ನುವಂಥದ್ದನ್ನ ತಿಳ್ಕೊಬೇಕು. ಸಿದ್ದರಾಮಯ್ಯನವರು ಇವ್ರ ನಾಯಕರು ಬಾದಾಮಿಗೆ ಹೋಗಿಲ್ವಾ? ಇಂದಿರಾ ಗಾಂಧಿ ಅವ್ರು ಬಂದು ಇಲ್ಲಿ ನಿಂತಿಲ್ವಾ ಚಿಕ್ಕಮಂಗ್ಳೂರಲ್ಲಿ? ಇವೆಲ್ಲ ಬಿಟ್ಟು ನಿಮ್ಗೆ ಅವಕಾಶ ಸಿಕ್ಕಿದೆ, ಒಳ್ಳೆ ಕೆಲಸ ಮಾಡಿ. ಆಯ್ತು, ನೀವು ಒಳ್ಳೆ ಕೆಲಸ ಮಾಡಿ, ನನಗಿಂತ ಜಾಸ್ತಿ ನೀವು ಮಾಡ್ತೀನಿ ಅಂತ ಹೇಳ್ತಾ ಇದ್ರಲ್ಲ, ಮಾಡಿ, ಒಳ್ಳೆ ಕೆಲಸ ಮಾಡಿ. ಬರೀ ನಿಮ್ಮ ಮನೆಯಲ್ಲೇ ಏಜೆಂಟ್ಗಳನ್ನ ಇಟ್ಕೊಂಡು ಆ ಪಂಚಾಯತಿಯಲ್ಲಿ ಇಬ್ಬರನ್ನ, ಈ ಪಂಚಾಯತಿಯಲ್ಲಿ ಇಬ್ಬರನ್ನ, ನೀವು ಆವತ್ತು ನಾನಿರ್ತಕ್ಕಂಥ ಸಂದರ್ಭದಲ್ಲಿ, ನಾನು ಆವತ್ತು ಹಿಂದೆ ಹೋಮ್ ಸೆಕ್ರೆಟರಿ ಇದ್ರು, ಮುಖ್ಯಮಂತ್ರಿಗಳಿಗೆ ಪರ್ಸನಲ್ ಸೆಕ್ರೆಟರಿ ಇದ್ರು ಸೆಲ್ವಕುಮಾರ್, ಅವ್ರ ಜೊತೆಯಲ್ಲಿ ಸಭೆಗಳು ಮಾಡಿ ಆ ಭಾಗದಲ್ಲಿ ರೈತರಿಗೆ ಪರಿಹಾರ ಕೊಡಬೇಕು ಅಂತ ಹೇಳಿ ಆವತ್ತು ನಾವು ಮಾಡಿ ಪರಿಹಾರ ಕೂಡ ಪ್ರಾರಂಭ ಮಾಡಿದ್ರು. ನನ್ನ ಕಾಲದಲ್ಲೇ ಪರಿಹಾರ ಕೊಡುವಂಥದ್ದು ಕೂಡ ಪ್ರಾರಂಭ ಮಾಡಿದ್ರು. ಇವ್ರು ಹೇಳಿದ್ರು ಅಧಿಕಾರಿಗಳಿಗೆ, ಏನ್ ಹೇಳಿದ್ರು ಬಂದ ತಕ್ಷಣ ಇವ್ರು ಏನ್ ಹೇಳಿದ್ರು ಅಂದ್ರೆ, ನೀವೇನಾದ್ರೂ ಪರಿಹಾರವನ್ನ ಹಂಗೆ ಮುಂದುವರ್ಸಿದ್ರೆ ನಿಮ್ಮ ಜೋಬಿಂದ ವಾಪಸ್ ಕಟ್ಟಿಸ್ತೀನಿ ಅಂತ ಹೇಳಿದ್ರು. ಇದು ಇವರ ರೈತರ ಬಗ್ಗೆ ಇರ್ತಕ್ಕಂಥ ಕಳಕಳಿ ಇವರಿಗೆ. ಇವ್ರಿಗೆ ಇನ್ನೂ ಅನೇಕ ವಿಚಾರಗಳು ನಾನು ಕಲೆ ಹಾಕಿದ್ದೀನಿ. ಇವತ್ತು ನೀವು ಕ್ರಷರ್ಗಳ ಹತ್ರ ಎಷ್ಟೆಷ್ಟು ತಗೊಂತಾ ಇದ್ದೀರಾ? ನೀವು ಒಂದು ವರ್ಷಕ್ಕೆ ಒಂದು ಕ್ರಷರ್ ಹತ್ರ 10 ಲಕ್ಷ ವಸೂಲಿ ಮಾಡ್ತಾ ಇದ್ದಾರೆ, ಲಕ್ಷ ವಸೂಲಿ ಮಾಡ್ತಾ ಇದ್ದಾರೆ. ಅಲ್ಲಿ ಚಿಕ್ಕಬಳ್ಳಾಪುರದಲ್ಲಿರ್ತಕ್ಕಂಥ ಶಾಸಕರು ಇಲ್ಲ, ನಾನು ರೈತರಿಗೆ ಮಾತು ಕೊಟ್ಟಿದ್ದೀನಿ, ಇದೆಲ್ಲ ಆಗ್ಬಾರ್ದು ಅಂತ ಅವ್ರು ಹೇಳಿದ್ರೆ, ಇವರು ಅದನ್ನ ಮುಂದುವರಿಸಿ ನೀವು ಅಂತ ಹೇಳಿ 10-10 ಲಕ್ಷ ವಸೂಲಿ ಮಾಡ್ತಾ ಇದ್ದಾರೆ. ನಿಮ್ಗೆ ಸಿಕ್ಕಿರ್ತಕ್ಕಂಥ ಜವಾಬ್ದಾರಿ, ಒಳ್ಳೆ ಸ್ಥಾನ ಸಿಕ್ಕಿದೆ, ಸರಿಯಾಗಿ ನಿಭಾಯಿಸಿ ಸರಿಯಾಗಿ ಕೆಲಸ ಮಾಡಿ. ಇವತ್ತು ನಿಮ್ಮ ಮನೆ ಮುಂದೆ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಇಡೀ ಕರ್ನಾಟಕದಲ್ಲಿ ನಿಮ್ಮನ್ನು ಉಗಿತಾ ಇದ್ದಾರೆ. ಚಿಂತಾಮಣಿಗೂ ಕೆಟ್ಟ ಹೆಸರು ಬರ್ತಾ ಇದೆ. ನಿಮ್ಮ ಕೈಯಲ್ಲಿ ನಿಭಾಯಿಸೋಕ್ಕಾಗಲ್ಲ ಅಂದ್ರೆ ನೀವು ಕನಿಷ್ಠ ಬಹುಶಃ ಇನ್ನೊಂದು 1 ತಿಂಗಳು 2 ತಿಂಗಳಲ್ಲಿ ನಿಮ್ಮನ್ನು ಹೊರಗಾಕ್ತಾರೋ ಏನೋ ನಮ್ಗೆ ಗೊತ್ತಿಲ್ಲ. ನೀವು ಹಂಗೇನಾದ್ರೂ ಹೊರಗಾಕುವಂಥ ಸೂಚನೆ ನಿಮ್ಗೆ ಏನಾದರೂ ಸಿಕ್ಕಿದ್ರೆ ಇದೇ ಸೂಕ್ತ ಸಮಯ ಅಂತೇಳಿ ರಾಜೀನಾಮೆ ಕೊಟ್ಟು ಹೊರಗೋಗಿ, ಕನಿಷ್ಠ ಕ್ಷೇತ್ರದ ಗೌರವ ಆದರೂ ಉಳಿಯುತ್ತೆ. ಬರೀ ಇರ್ತಕ್ಕಂಥದ್ದು ಬಿಟ್ಟರೆ ಇನ್ನೇನು ಮಾಡ್ತಾ ಇಲ್ಲ ನೀವು. ಪಾಪ ನಿಮಗೆ ಕೆಲಸ ಜಾಸ್ತಿ ಇದೆ ಅಂತೇಳಿ ನಿಮ್ಮ ಅಣ್ಣನ ಬಿಟ್ಟಿದ್ದೀರ ಲೂಟಿ ಮಾಡೋದಕ್ಕೆ. ಗೊತ್ತು ಏನೇನು ಆಗ್ತಾ ಇದೆ ಅಂತ. ಎಲ್ಲ ಕಲೆ ಹಾಕ್ತಾ ಇದ್ದೀನಿ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ವಿಚಾರಗಳನ್ನು ನಾನು ಸಾರ್ವಜನಿಕವಾಗಿ ನಿಮ್ಮ ಮುಂದೆ ಇಡಲಿಕ್ಕೆ ನಾನು ಬಯಸ್ತೇನೆ. ಮಂತ್ರಿಗಳು ನಮಗ್ ಬೇಡ, ಕರ್ನಾಟಕ ರಾಜ್ಯದಲ್ಲೇ ಇಂಥ ಮಂತ್ರಿಗಳು ಬೇಡ ಅಂತ ನಾನು ಹೇಳ್ತಾ ಇರೋದಲ್ಲ. ಇದು ಜೊತೆಗೆ 19 ಲಕ್ಷ ನಿಗದಿ ಮಾಡಿದ್ರು, 19 ಲಕ್ಷ ನಿಗದಿ ಮಾಡಿದ್ರು. ನಾವು ಬಂದ ಮೇಲೆ ನಾವು ಎರಡನೇ ಹಂತದಲ್ಲಿ ಮೂರನೇ ಹಂತದಲ್ಲಿ ನಾವು ಮಾಡಿದಾಗ ಜಿಲ್ಲಾ ಅಧಿಕಾರಿಗಳ ಕಚೇರಿಯಲ್ಲಿ ನಾನು ಮತ್ತು 2014ರಲ್ಲಿ ಲೋಕಸಭಾ ಚುನಾವಣೆ ಆದ ನಂತರ ನಮ್ಮ ಮುನ್ಸ್ವಾಮಿ ಅವರು ಸಂಸದರಾಗಿದ್ದರು. ಆವತ್ತಿನ ಸಂದರ್ಭದಲ್ಲಿ ಆ ಭಾಗದಲ್ಲಿ ರೈತರನ್ನೆಲ್ಲ ಕೂರಿಸಿ ನಾವು 38 ಲಕ್ಷ, 45 ಲಕ್ಷ, 55 ಲಕ್ಷ ಈ ರೀತಿ ನಿಗದಿ ಮಾಡಿದ್ವಿ.
ಈ ರೀತಿ ಮಾಡಿದ್ದೀವಿ ನಾವು. ನಾನು ಅಸೆಂಬ್ಲಿಯಲ್ಲಿ ನಾನು ಒಂದು ಪ್ರಶ್ನೆ ಮಾಡಿ ಮುಖ್ಯಮಂತ್ರಿಗಳಿಗೆ ನಾನು ಕೇಳಿದ ನಿಜ ಆವತ್ತು. ಏನು, ನೀವು ಇವತ್ತು 19 ಲಕ್ಷ ರೂಪಾಯಿ ನಿಗದಿ ಮಾಡಿದ್ದೀರಾ, ರೈತರು ಕೃಷಿಗೆ ಯೋಗ್ಯವಾಗಿರ್ತಕ್ಕಂಥ ಜಮೀನು ಖರೀದಿ ಮಾಡಬೇಕಾದ್ರೆ ಇವತ್ತು 19 ಲಕ್ಷಕ್ಕೆ ಸಿಕ್ಕೋದಿಲ್ಲ, 30-35 ಲಕ್ಷ ಕೊಟ್ಟರು ಕೂಡ ಸಿಕ್ಕೋದಿಲ್ಲ, ಹೆಚ್ಚು ಬೆಲೆಯನ್ನು ಕೊಡಬೇಕು ಅಂತ ಆವತ್ತು ಸಿದ್ದರಾಮಯ್ಯನವರು ಕೊಡಲಿಲ್ಲ. ನಾವು ಹೋರಾಟ ಮಾಡಿದ್ವಿ ಅಸೆಂಬ್ಲಿಯಲ್ಲಿ, ಕೊಡಲಿಲ್ಲ. ಅಂದರೆ ಅದನ್ನು ನಮಗೇನು ಅರ್ಥ ಆಗುತ್ತೆ, ಏನು ಇಂಡಿಕೇಶನ್ ಅಂದರೆ, ಕಾಂಗ್ರೆಸ್ನಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳಿಗೆ, ಮಂತ್ರಿಗಳಿಗೆ ರೈತರ ಮೇಲೆ ಕಳಕಳಿ ಇಲ್ಲ, ರೈತರ ಬಗ್ಗೆ ಕಾಳಜಿ ಇಲ್ಲ. ಅದು ಬಹಳ ಸ್ಪಷ್ಟವಾಗಿ ಅರ್ಥ ಆಗುತ್ತೆ. ಆಮೇಲೆ ಎರಡನೇ ಹಂತದಲ್ಲಿ ಅದನ್ನು ನಾವು ನೋಡಿದಾಗ, ನಾವು ಇವತ್ತು ನಾನು ಹಿಂದೆ ಹೇಳಿದ್ದೆ, ನೀವು 19 ಲಕ್ಷ ಕೊಟ್ಟರೆ ಆಗೋದಿಲ್ಲ, ನೀವು 35 ರಸ್ತೆ ಇರ್ತಕ್ಕಂಥದ್ದಕ್ಕೆ 55 ಲಕ್ಷ, ಒಳಗಡೆ ಇರ್ತಕ್ಕಂಥದ್ದಕ್ಕೆ 45 ಲಕ್ಷ ನಿಗದಿ ಮಾಡಿ ಆವತ್ತು ನಾವು ಕೊಡಿಸಿರ್ತಕ್ಕಂಥದ್ದು. ಬೇರೆ ಗಿಡ ಮಾಲ್ಕಿ ಗಿಡಗಳೆಲ್ಲ ಹಾಕ್ಕೊಂಡು ಮರಗಳೆಲ್ಲ ಬೆಳೆಸ್ಕೊಂಡಿದ್ರು, ವೃಕ್ಷ ಬೆಳೆಗಾರರ ಸಂಘ ಅಂತೇಳಿ ಅವರೆಲ್ಲ ಬೆಳೆಸ್ಕೊಂಡಿದ್ರಲ್ಲ, ಅದಕ್ಕೆಲ್ಲ ಪರಿಹಾರ ಕೊಡಬೇಕು ಅಂತೇಳಿ ಆವತ್ತು ನಾವೆಲ್ಲ ಸೆಲ್ವಕುಮಾರ್ ಸೆಕ್ರೆಟರಿ ಅವ್ರ ಹತ್ರ ಮಾತಾಡಿ ಅದೆಲ್ಲ ಪರಿಹಾರ ಕೂಡ ಪ್ರಾರಂಭ ಮಾಡಿದ್ರು. ಇವ್ರು ಆನಂತರ ಬಂದು ನೀವೇನಾದರೂ ಪರಿಹಾರ ಕೊಟ್ಟರೆ ನಿಮ್ಮ ಜೋಬಿಂದ ವಾಪಸ್ ಕಟ್ಟಿಸ್ತೀನಿ ಅಂತ ಹೇಳಿದ್ರು, ಬೆದರಿಕೆ ಹಾಕಿದ್ರು. ಇವತ್ತು ಕೂಡ ಅದೇ ದಾಳಿ ಅಧಿಕಾರಿಗಳ ಮೇಲೆ ಬೆದರಿಕೆ ಹಾಕೋದು, ಇಲ್ಲಾಂದ್ರೆ ನಿಮ್ಮನ್ನು ವರ್ಗಾವಣೆ ಮಾಡ್ತೀನಿ ಅನ್ನೋದು, ಇದೇ ನಡೀತಾ ಇರ್ತಕ್ಕಂಥದ್ದು, ಇದೇ ಇವ್ರು ಮಾಡ್ತಾ ಇರ್ತಕ್ಕಂಥದ್ದು. ಜಿಲ್ಲಾಡಳಿತ ಸತ್ವಾಗಿದೆ. ಇವತ್ತು ಪ್ರಕೃತಿ ನೈಸರ್ಗಿಕ ಸಂಪತ್ತನ್ನ ನಾಶ ಮಾಡಿ ಅಲ್ಲಿ ಬಂಡೆ ಕೆತ್ತನೆ ಅವು ಕೋರ್ಟ್ಗಳಲ್ಲಿ ಇದಾವೆ, ಈಗಲೂ ಕೂಡ ಕೆತ್ತುತ್ತಾ ಇದ್ದಾರೆ. ಮೈನ್ಸ್ ಅವ್ರು ಏನ್ ಮಾಡ್ತಾರೆ, ಅರಣ್ಯದವ್ರು ಏನ್ ಮಾಡ್ತಾರೆ, ಜಿಲ್ಲಾಧಿಕಾರಿಗಳು ಏನ್ ಮಾಡ್ತಾರೆ, AC ಏನ್ ಮಾಡ್ತಾರೆ, ADC ಏನ್ ಮಾಡ್ತಾರೆ, ತಾಲೂಕು ಆಫೀಸ್ ಏನ್ ಮಾಡ್ತದೆ, ಏನು ಮಾಡ್ತಾ ಇಲ್ಲ ಇವ್ರು ಮಿನಿಸ್ಟ್ರು. ಅದಕ್ಕೆ ಇವತ್ತು ಯಾರು ಪರ್ಮಿಷನ್ ಕೊಟ್ಟಿದ್ದಾರೆ ಇವ್ರನ್ನ ಗುಹಾಂತರ ಗುಹಾಲಯ ಮಾಡೋದಕ್ಕೆ ಯಾರು ಪರ್ಮಿಷನ್ ಕೊಟ್ಟಿದ್ದಾರೆ? ಇವತ್ತು ಯಾರೋ ಒಬ್ರು ಕೆರೆ ಅಂಚಿನಲ್ಲಿ ಬೋರ್ವೆಲ್ ಹಾಕೊಂಡ್ಬಿಟ್ರೆ ಇಲ್ಲಿ ಗೌನ್ಪಲ್ಲಿಯಲ್ಲಿ ಅವ್ರ ಮೇಲೆಲ್ಲ ಕೇಸ್ಗಳಾಕಿ ಆ ಬೋರ್ವೆಲ್ಗಳೆಲ್ಲ ಕಿತ್ತಾಕಿದ್ರು. ನಿಮ್ಗೆ ಬೆಟ್ಟನ್ ಕೊರೆಯೋದಕ್ಕೆ ಏಕಶಿಲೆ, ಏಕಶಿಲೆ ಏನ್ ಪ್ರಪಂಚದಲ್ಲಿ ಎಲ್ಲೂ ಇಲ್ವಂತೆ ಅಂತ ಶಿಲೆಯನ್ನ ಮಾಡಕ್ ಹೊರಟಿದ್ದಾರೆ ಈಗ. ಏಕಶಿಲೆ ಯಾರಪ್ಪ ಪರ್ಮಿಷನ್ ಕೊಟ್ಟಿದ್ದು? ಈ ಬೆಸ್ಕಾಂ ಅವ್ರಿಗೆ ಏನಾದ್ರು ಮಾನ ಮರ್ಯಾದೆ ಇದೆಯಾ? ತಾಲೂಕ್ ದಂಡಾಧಿಕಾರಿಗಳಿಗೆ ಏನಾದ್ರು ಮಾನ ಮರ್ಯಾದೆ ಇದೆಯಾ? DC ಅವ್ರಿಗೆ ಏನಾದ್ರು ಮಾನ ಮರ್ಯಾದೆ ಇದೆಯಾ? ಯಾರು ಕೊಟ್ಟವ್ರು ಪರ್ಮಿಷನ್ನು? ಒಬ್ಬನಿಗೂ ತಾಕತ್ತಿಲ್ಲ. ಇಷ್ಟ ಇಷ್ಟ ಬಂದಂಗೆ ಇವತ್ತು ಸರ್ವನಾಶ ಆಗ್ತಾ ಇರ್ತಕ್ಕಂಥದ್ದು ನೈಸರ್ಗಿಕ ಸಂಪತ್ತನ್ನ ಮತ್ತು ಪ್ರಾಕೃತಿಕ ಸಂಪತ್ತನ್ನ ನಾಶ ಮಾಡ್ತಾ ಇರ್ತಕ್ಕಂಥದ್ದು ಇವರು, ನಾವಲ್ಲ. ನಾನು ಕನಿಷ್ಠ 10 ವರ್ಷಗಳು ಸರ್ಕಾರಿ ಆಸ್ತಿಗಳನ್ನು ರಕ್ಷಣೆ ಮಾಡ್ಕೊಂಡು ಬಂದಿದ್ದೀನಿ. ಇವತ್ತು ನೀವು ಬಂದ ತಕ್ಷಣ ನಿಮ್ಮ ಯೋಗ್ಯತೆ ಏನು ನೋಡಿ, 26 ಎಕರೆ ಇವತ್ತು ನಮಗೆ ಬೇಕು ಅಂತ ನೀವು ಹಾಕಿದ್ದೀರ.
ನಾವು ಅದಕ್ಕೂ ಕೂಡ ಈಗ ರಿಟ್ ಪಿಟಿಷನ್ ಹಾಕಿದ್ದೀವಿ ಹೈಕೋರ್ಟಲ್ಲಿ. ನೀವು ಹಿಂದೆ ಹೈಕೋರ್ಟಲ್ಲಿ ಒಂದು ಆದೇಶ ಆಗಿತ್ತು ಮುಜರಾಯಿಗೆ ತಗೊಳ್ಳಿ ಅಂತ, ತಗೊಳ್ಳಿಲ್ಲ. ಇವ್ರು ಬಂದು ಮಿನಿಸ್ಟರ್ ಆಗಿಬಿಟ್ರು. ಒಬ್ಬನಿಗೂ ಆ ಮುಜರಾಯಿ ಕಮಿಷನರ್ಗೂ ಅವನಿಗೂ ಯೋಗ್ಯತೆ ಇಲ್ಲ. ಇಲ್ಲಿ ಜಿಲ್ಲಾಧಿಕಾರಿಗಳ ಕೆಲಸ ಮಾಡಿದ್ದ, ಅವನಿಗೂ ಯೋಗ್ಯತೆ ಇಲ್ಲ. ಅಲ್ಲಿಯೂ ಕೂಡ ಹೋಗಿ ಮಾತಾಡಿದ್ದೆ ನಾನು. ಈಗ ಅದಕ್ಕೆ ನೀವು ಯಾಕೆ ತಗೊಂಡಿಲ್ಲ ಅಂತ ಹೇಳಿ ಮತ್ತೆ ರಿಟ್ ಪಿಟಿಷನ್ ಹಾಕಿದ್ದೀವಿ. ಈ ರಿಟ್ ಪಿಟಿಷನ್ ಹಾಕಿದ ನಂತರ ಮತ್ತೆ ಇವ್ರು 26 ಎಕರೆ ಕೇಳಿದ್ವಿ. ನಾವು ಚೀಫ್ ಜಸ್ಟಿಸ್ ಹತ್ರ ಕೂಡ ಮಾತನಾಡಿದ್ದೀವಿ, ಈ ರೀತಿ ನಡೀತಾ ಇದೆ ಅಂತ. ಚೀಫ್ ಜಸ್ಟಿಸ್ ಅವರು ನಮಗೆ ಹೇಳಿದ್ದಾರೆ, ನೀವು ಏನು don't worry, ನಿಮಗೆ ಅದನ್ನು ಮಾಡೋಕ್ಕೆ ಬರೋದಿಲ್ಲ, ಇವರೇನಾದರೂ ಕ್ಯಾಬಿನೆಟಲ್ಲಿ ಇಟ್ಟು ಮಾಡಿದ್ರು ಕೂಡ ಅದನ್ನು ರಿಜೆಕ್ಟ್ ಮಾಡ್ತೀವಿ ಅನ್ನುವಂಥ ಭರವಸೆಯನ್ನು ಕೊಟ್ಟಿದ್ದಾರೆ. ಮಾಡಲಿ, ನೋಡೋಣ ಏನೇನು ಮಾಡ್ತಾರೆ. ಇದು ಇವರ ಆಡಳಿತ. ಕೊಡ್ತಾರೆ ಜಾಗ ಇಲ್ಲ ಅಂತ. ಇವ್ರಿಗೆ 26 ಎಕರೆ ಮಂಜೂರು ಮಾಡೋದಕ್ಕೆ ಅದು ಏನು 22 ದಿನದಲ್ಲಿ ಹೋಗ್ಬಿಡುತ್ತೆ ಫೈಲ್ ವಿಧಾನಸೌಧಕ್ಕೆ, ಖಾಲಿ 22 ದಿನಕ್ಕೆ. ಇವತ್ತು ನೀವು ಯಾವುದಾದ್ರೂ ಒಂದು ಅರ್ಜಿ ಹಾಕಿ, 6 ತಿಂಗಳು ವರ್ಷ ನೀವು ಲಂಚ ಕೊಟ್ಟರು ಕೂಡ ನಿಮಗೆ ಕೊಡೋದಿಲ್ಲ, ಸಿಕ್ಕೋದಿಲ್ಲ. ಇವತ್ತು ಕಡತಗಳೆಲ್ಲ ಅಲ್ಲಿ ಎಷ್ಟು ವರ್ಷಗಳಿಂದ ಬಾಕಿ ಇದ್ದಾವೆ ಅನ್ನುವಂಥದ್ದು ಗೊತ್ತಿದೆ. ಮಾತಾಡಿದ್ರೆ ವಲಸೆ ಬಂದ್ಬಿಟ್ಟಿದ್ದಾರೆ, ವಲಸೆ ಬಂದ್ಬಿಟ್ಟಿದ್ದಾರೆ. ಕನಿಷ್ಠ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಯಾರು ಎಲ್ಲಿ ಬೇಕಾದರೂ ನಿಂತ್ಕೊಳ್ಬೋದು, ಯಾರು ಎಲ್ಲಿ ಬೇಕಾದರೂ ಸ್ಪರ್ಧೆ ಮಾಡ್ಬೋದು ಅನ್ನುವಂಥ ಕನಿಷ್ಠ ಜ್ಞಾನ ಇಲ್ಲ ಇವರಿಗೆ, ಇವ್ರ ಮಂತ್ರಿಗಳು. ತೋಪು ಮತ್ತು ಇನ್ನೊಂದು ನಂಬರು ಕೆರೆ ಅಂಗಳ, ಮತ್ತು ಮನೆ ಇರ್ತಕ್ಕಂಥದ್ದು ಬಿ ಖರಾಬು, ಕಲ್ಯಾಣ ಮಂಟಪ ಒಕ್ಕಲಿಗರ ಸಮುದಾಯಕ್ಕೆ ಸೇರಿರ್ತಕ್ಕಂಥದ್ದು, ಮತ್ತು ಶಾಲಾ ಮಕ್ಕಳಿಗೆ ರಿಸರ್ವ್ ಮಾಡಿರ್ತಕ್ಕಂಥ 3 ಎಕರೆ 10 ಗುಂಟೆ ಹುಲ್ಬನ್ನಿ ಖರಾಬು. ಹುಲ್ಬನ್ನಿ ಖರಾಬು ಇವರು ಸೇಲ್ ಡೀಡ್ ಮಾಡ್ತಾರೆ ಅಂದರೆ ಇವ್ರಿಗೆ ನನ್ನ ಬಗ್ಗೆ ಮಾತಾಡುವಂಥ ನೈತಿಕತೆನೂ ಇಲ್ಲ, ನನ್ನ ಬಗ್ಗೆ ಮಾತಾಡುವಂಥ ಯೋಗ್ಯತೆನೂ ಅವ್ರಿಗೆ. ಮಾನ್ಗೆಟ್ಟವರು. ಇನ್ನು ಇಲಾಖೆಗಳು ಸತ್ತೋಗಿದ್ದಾವೆ ಅಂದಮೇಲೆ ಇನ್ನೇನಿದೆ? ಇಲಾಖೆ, ಪೊಲೀಸ್ ಇಲಾಖೆ ಸತ್ತೋಗಿದೆ, ತಾಲೂಕು ಆಫೀಸು ಸತ್ತೋಗಿದೆ, TPS ಸತ್ತೋಗಿದೆ, AC office ಸತ್ತೋಗಿದೆ, ಜಿಲ್ಲಾಧಿಕಾರಿಗಳ ಕಚೇರಿ ಸತ್ತೋಗಿದೆ. ಏನು ಬೇಕಾದರೂ ಅದು ಇವ್ರದ್ದು ಮಾತ್ರ. ಇವ್ರ ಮನೆಗೆ ಒಬ್ರನ್ನ ರೆವಿನ್ಯೂ ಇನ್ಸ್ಪೆಕ್ಟರ್ ನೇಮಕ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇವ್ರ ಮನೆ ಇವ್ರ ಈ ಕೆಲಸಗಳೆಲ್ಲ ಮಾಡೋದಕ್ಕೆ ಸರ್ವೇಯರ್ನೊಬ್ರನ್ನ ನೇಮಕ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇನ್ನು ಕೆಲವೆಲ್ಲ ಯಾರ್ಯಾರು ಎಲ್ಲೆಲ್ಲಿ ಏನೇನು ಮಾಡ್ತಾ ಇದ್ದಾರೆ ಅದನ್ನೆಲ್ಲ ನಿಲ್ಲಿಸುವಂಥದ್ದು, ಕೇಸ್ಗಳು ಹಾಕ್ಸುವಂಥದ್ದು, ಏನೇನು ಮಾಡಬೇಕೆಲ್ಲ ಮಾಡ್ತಾ ಇದ್ದಾರೆ. ಇವತ್ತು ನಾನು ಹೇಳೋದಲ್ಲ ರೀ, ಇವತ್ತು ಇಡೀ ಕ್ಷೇತ್ರದಲ್ಲಿ ಇವತ್ತು ಜನ ಕ್ಯಾಕ್ರಿಸ್ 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 ಉಗೀತಾ ಇದ್ದಾರೆ. ಪಾಪ ಇವ್ರ ಮುಂದೆ ಮಾತಾಡೋಕ್ಕೆ ಶಕ್ತಿ ಇಲ್ಲ, ಉಗೀತಾ ಇದ್ದಾರೆ. ಕೊಲಾಜ್ ಆಗಿಲ್ಲ, ಎಲ್ಲ ಇದ್ದಾವೆ, ಜೀವಂತವಾಗಿದ್ದಾವೆ. ಹುಲ್ಲು ಬನ್ನಿದು ಜೀವಂತವಾಗಿದೆ, ಇವೆಲ್ಲ ಕೂಡ ಜೀವಂತವಾಗಿದ್ದಾವೆ, ಯಾವುದು ಖುಲಾಸೆ ಆಗಿಲ್ಲ. ಏನು ಇವ್ರು ಕೊಂಡ್ಕೊಂಡಿದ್ದೀರದ ಖುಲಾಸೆ ಆಗ್ಬಿಡೋಕ್ಕೆ? ಸರ್ಕಾರಿ ಆಸ್ತಿಗಳು ಸರ್ಕಾರಿ ಆಸ್ತಿಗಳು ಮಾನ ಮರ್ಯಾದೆ ಇಲ್ದಿರ ಇಲ್ಲಿ ಹಾಕ್ಕೊಂಡು ತಿಂದ್ಕೊಂಡು ಚೆನ್ನಾಗಿ ಇವರಿಗೆ ಸರ್ಕಾರಿ ಆಸ್ತಿಗಳು ಅಂದರೆ ತುಪ್ಪದ ಮೈಸೂರು ಪಾಕು, ತುಪ್ಪದ ಮೈಸೂರು ಪಾಕು ಇವ್ರಿಗೆ.
ಕನ್ಶೆಟ್ಟಹಳ್ಳಿ ನಡೀತಕ್ಕಂಥ ಏನು ಕೈಗಾರಿಕಾ ಅಭಿವೃದ್ಧಿ ಪ್ರದೇಶ, ಅಲ್ಲಿ ನಾನು ಒಂದು ಪೈಸೆ ಕೂಡ ನಾನು ಲಂಚ ತಗೊಂಡಿಲ್ಲ. ಈಗ ಅಧಿಕಾರಿಗಳು ಯಾರಾದರೂ ಒಬ್ಬರು ಲಂಚ ತಗೊಂಡ್ರೆ ಕಠಿಣವಾದ ಕ್ರಮ ಕೈಗೊಳ್ತೀನಿ ಅಂತ ಹೇಳ್ತಾ ಅದು.
ಮಾತುಗಳಲ್ಲಿ ಹೇಳಿದ್ರೆ ಪ್ರಯೋಜನ ಇಲ್ಲ, ಮಾತುಗಳಲ್ಲಿ ಹೇಳಿದ್ರೆ ಪ್ರಯೋಜನ ಇಲ್ಲ. ಏನೇನು ನಡೀತಾ ಇದೆ ಅನ್ನೋದು ಎಲ್ರಿಗೂ ಜಗಜ್ಜಾಹೀರದು. ನಾನು ಮಾತಾಡೋದಲ್ಲ, ಪಬ್ಲಿಕ್ ಮಾತಾಡ್ತಾ ಇದೆ ಸಾರ್ವಜನಿಕವಾಗಿ. ಬೆಳಗ್ಗೆ ಎಲ್ಲೆಲ್ಲಿ ಯಾರ್ಯಾರು ಯಾರ್ಯಾರು ಕುಂತ್ಕೊಂತಾರೆ ಟೀ ಕುಡಿಯುವಂಥ ಸಂದರ್ಭದಲ್ಲಿ ಎಲ್ಲ ವರ್ಗದ ಜನ ಸೇರ್ತಾರೆ, ಅವ್ರು ಮಾತನಾಡ್ತಾ ಇರ್ತಕ್ಕಂಥದ್ದು. ಎಷ್ಟೆಷ್ಟು ಕೇಳ್ತಾ ಇದ್ದಾರೆ, ಏನಿದೆ ಇದೇನು, ಇದೊಂಥರ ಸೀಕ್ರೆಟ್ ಏನೂ ಇಲ್ಲ, ನೇರ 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 ನೇರ. ಇವತ್ತು ನೀವು ಲಂಚ ಕೊಟ್ಟರೆ ನಿಮ್ಮ ಫೈಲ್ ಮೂವ್ ಆಗ್ತದೆ, ಇಲ್ಲ ಅಂದರೆ ಇಲ್ಲ. ನೀವು ದುಡ್ಡು ಕೊಟ್ಟರೆ 5% ಕೊಟ್ಟರೆ RTGS, ಇಲ್ಲ ಅಂದರೆ ಇಲ್ಲ. ಮತ್ತು ಇನ್ನೂ ಒಂದು, ಈ ಪಿ ನಂಬರ್ಗಳಿದೆಯಲ್ಲ, ಪಿ ನಂಬರ್ಗಳಲ್ಲಿ ಈ ಏಜೆಂಟ್ಗಳೆಲ್ಲ ಹೋಗಿ ನೀವು ಪಿ ನಂಬರು ನೀವು ಇವತ್ತು 60-40 ಪರ್ಸೆಂಟೇಜು 60-40 ಒಪ್ಕೊಳ್ಳಿಲ್ಲ ಅಂದರೆ ನಿಮ್ಮ ಜಮೀನು ಪಿ ನಂಬರು ಸರ್ಕಾರಕ್ಕೆ ಹೋಗ್ಬಿಡುತ್ತೆ, ನಿಮ್ಗೊಂದು ರೂಪಾಯಿ ಬರೋದಿಲ್ಲ. ಅದು ಬೆದರಿಕೆ ಆಗ್ತಾ ಇದ್ದಾರೆ ಪಿ ನಂಬರ್ಗಳಲ್ಲಿ 60-40. ಇವ್ರು ಏನು ಪಾಪ, ಇವ್ರು ಏನು ಹರಿಶ್ಚಂದ್ರರು, ನಿಮ್ಮ ಈ ಕಣ್ಣು ಮುಂದೆ ಇದೆ ನೀವೇನೇನು ಮಾಡಿದ್ದೀರಾ ಅಂತ. ನೀವು ಸರ್ಕಾರಿ ಜಾಗನ ನೀವು ಸೇಲ್ ಡೀಡ್ ಮಾಡ್ತೀರಾ, ನೀವು ಭೂಗಳ್ರು, ಭೂಗಳ್ರು. ಇಂತಹ ಭೂಗಳ್ರ ಪರವಾಗಿ ನಿಂತಿದೆ ಜಿಲ್ಲಾಡಳಿತ, ತಾಲೂಕಾಡಳಿತ. ಇನ್ನೇನು ಹೇಳಬೇಕು? ನಮ್ಮ ಕಣ್ಣು ಮುಂದೆ ಇದೆ, ಇಡೀ ಕ್ಷೇತ್ರದ ಜನರಿಗೆ ಗೊತ್ತು ನೀವೇನೇನು ಮಾಡಿದ್ದೀರಾ ಅಂತ. A schedule, B schedule, C schedule ಅಂತ ಮಾಡಿಕೊಂಡು ನೀವು ಮೂರು ಜನ ನೀವು 42 ಸೈಟ್ ಮಾಡಿಕೊಂಡು ನೀವು ಸೇಲ್ ಡೀಡ್ ಮಾಡಿಲ್ವಾ ಟೀಚರ್ಸ್ಗೆ? ಇವತ್ತು ಕೂಡ ಆ ಟೀಚರ್ಸ್ಗೆ ಹೇಳ್ತಾರೆ ಕ್ಯಾಬಿನೆಟಲ್ಲಿ ಇಟ್ಟು ಮಾಡ್ಕೊಂಡು ಬಂದ್ಬಿಡ್ತೀನಿ ಅಂತ. ಕ್ಯಾಬಿನೆಟಲ್ಲಿ ಇಟ್ಟು ನಿಮಗೆ ಮಾಡ್ಕೊಡ್ತೀನಿ, ನಿಮ್ಮ ಯೋಗ್ಯತೆಗೆ ನಾವು ಇದನ್ನ ನೀವು ನಿಮ್ಮ ತಂದೆಯವರು ಹೋಗಿ ಅರ್ಜಿ ಕೊಡ್ತಾರೆ ಕಣ್ಣು ತಪ್ಪಿನಿಂದ ಆಗ್ಬಿಟ್ಟಿದೆ ಅಂತ. ಇನ್ನೇನು ಬೇಕು? ಕಣ್ಣು ತಪ್ಪಿನಿಂದ ಆಗಿರೋದದು. ನಿಮ್ಮ ತಂದೆಯವರು ಅರ್ಜಿ ಬರೀತಾರೆ, ಕಣ್ಣು ತಪ್ಪಿನಿಂದ ಆಗಿರೋದು, ನಾವು ಬಳಸ್ಕೊಂಡ್ಬಿಟ್ಟಿದ್ದೀವಿ, ಅಂದರೆ ಸೇಲ್ ಡೀಡ್ ಮಾಡಿದ್ದೀವಿ ಅಂತ ಹೇಳಿಲ್ಲ ಅವರು, ಬಳಸ್ಕೊಂಡಿದ್ದೀವಿ, ನಿಮಗೆ ಬೇರೆ ಕಡೆ ಆಲ್ಟರ್ನೇಟ್ ಕೊಡ್ತೀವಿ, ಆಲ್ಟರ್ನೇಟಿವ್ ಬದಲಿ ವ್ಯವಸ್ಥೆ ಮಾಡ್ತೀವಿ ಅಂತ. ಅಲ್ಲಿ ಹಿಂದೆ ಒಬ್ಬರು ಶಿಖಾ ಅಂತಿದ್ರು ಜಿಲ್ಲಾಧಿಕಾರಿಗಳು, ಬಹಳ ಪ್ರಾಮಾಣಿಕರು. ಅವರು ಅಸೆಂಬ್ಲಿಯಲ್ಲಿ ನಾವು ಒಂದು ಪ್ರಶ್ನೆ ಮಾಡಿದ್ದೆ, ಅಲ್ಲಿಗೆ ಉತ್ತರ ಕೊಡ್ತಾರೆ, ಅರ್ಜಿದಾರರು ಕಣ್ಣು ತಪ್ಪಿನಿಂದ ಆಗಿದೆ ಅಂತ ಹೇಳಿದ್ದಾರೆ, ಆದರೆ ಕಾನೂನಿನಲ್ಲಿ ಬದಲಿ ವ್ಯವಸ್ಥೆಗೆ ಅವಕಾಶ ಇಲ್ಲ ಅಂತೇಳಿ ಅವ್ರ ಪಾಪ ಬರೆದು ಕಳಿಸಿದ್ರಲ್ಲಿ. ಇನ್ನೇನು ಬೇಕು? ನೀವು ಭೂಗಳರಲ್ವಾ? ಬೆಟ್ಟದಲ್ಲಿ ನೀವು ಜಾಗ ಕಬಳಿಸಿಲ್ವಾ? ಇವತ್ತು ನೀವು ಪ್ರಾಮಾಣಿಕರು ಅಂತೇಳಿ ನಾವು 26 ಎಕರೆ ಮತ್ತೆ ನಿಮಗೆ ಬೇಕು ಅಂತ ಕೇಳ್ತೀರಾ ನೀವು? ಕಣ್ಣು ಮುಂದೆನೇ ಇದೆ, ಇದು ನಾನು ಮಾತಾಡೋದಲ್ಲ, ಸಾರ್ವಜನಿಕವಾಗಿ ಚರ್ಚೆಗಳಾಗ್ತಾ ಇರ್ತಕ್ಕಂಥದ್ದು ಇದು.
ನಾನು ಇಷ್ಟೇ ಹೇಳ್ತೀನಿ, ಇನ್ನು ಮುಂದಾದರೂ ನೀವು ಒಳ್ಳೆ ಕೆಲಸ, ಜಾಸ್ತಿ ಕೆಲಸ ಮಾಡಿ ತಗೊಂಬನ್ನಿ. ನೀವು ಮಾಡ್ತಾ ಇರೋ, ಮಂತ್ರಿಗಳು ಮಾಡ್ತಾ ಇರೋ ಕೆಲಸ ಇವತ್ತು ಹಿಂದೆ ಇವತ್ತು ಟೌನಲ್ಲಿ ನಡೀತಾ ಇರ್ತಕ್ಕಂಥದ್ದು ನಾವು ಹಾಕಿರೋ ಗ್ರಾಂಟ್ಗಳು, ನಗರೋತ್ಥಾನದಾಗಲಿ, ಕುಮಾರಸ್ವಾಮಿ ಅವರು ಕೊಟ್ಟಿದ್ದು ಸ್ಪೆಷಲ್ ಗ್ರಾಂಟ್ ಆಗಲಿ, ನಿಮ್ಮ ಯೋಗ್ಯತೆಗೆ 2.5 ವರ್ಷದಿಂದ ಮಾಡೋಕ್ಕಾಗಲಿಲ್ಲ. ನೀವು ಇಲ್ಲಿ ನಾವು ಆಕ್ಷನ್ ಪ್ಲಾನ್ ಮಾಡಿದ್ರೆ ಇದನ್ನು ತೆಗೆದು ಇನ್ನೊಂದು ಕಡೆ ಹಾಕೋದು, ಟೆಂಡರ್ಗಳು ರದ್ದು ಮಾಡೋದು, ಇದೇ ನೀವು ಮಾಡ್ಕೊಂಡು ಬಂದಿರೋದು, ಇನ್ನೇನು ಮಾಡಿಲ್ಲ.
ರೋಡ್ ಮೇಲೆ ರೋಡ್ ಹಾಕೋದು.
ಇವಾಗ ರಸ್ತೆ ಟಾರ್ ಇರ್ತಕ್ಕಂಥ ರಸ್ತೆ ಮೇಲೆ ಇನ್ನೊಂದು ಟಾರ್ ಹಾಕೋದು, ದುಡ್ಡು ಹೊಡಿಬೇಕು, ದುಡ್ಡು ಖರ್ಚಾಗಬೇಕು. ಇವತ್ತು ನೀವು ಡೆಲ್ಟಾ ಇದರಲ್ಲಿ ಯೋಜನೆಯಲ್ಲಿ ನೀವು ಕಿತ್ತಾಕ್ಬಿಟ್ರಿ, 7-8 ತಿಂಗಳು ಒಂದು ವರ್ಷ ಆಗ್ತಾ ಬಂತು. ನೀವು ಅಲ್ಲಿ ಪಾಪ ಅವ್ರ ಅಂಗಡಿಗಳಲ್ಲಿ ಯಾರೋ ಶೆಲ್ಟ್ರು ಅದು ಇದು ಹಾಕೊಂಡಿದ್ರೆ ಅದನ್ನೆಲ್ಲ ಕಿತ್ತಾಕ್ಬಿಟ್ರು. ಅದು ನಾನು ಮೊನ್ನೆನೇ ಹೇಳಿದ್ದೀನಿ, ಸ್ವಾರ್ಥ ಲಾಭ ಇಲ್ದಿರ ಏನೂ ಮಾಡಲ್ಲ ಇವರು ಅಂತ. ಜನ ಮಾತಾಡ್ತಾ ಇರೋದು ನಾನಲ್ಲ. ಏನು ಮಾತಾಡ್ತಾ ಇದ್ದಾರೆ ಅಂದರೆ, ಇವ್ರ ಲೇಔಟ್ಗೆ ಅಲ್ಲಿ ಹೋಗೋದಕ್ಕೆ ಅಲ್ಲಿ ಬಂದಿದ ತಕ್ಷಣ ನೀಟಾಗಿ ಕಾಣಿಸ್ಬೇಕು, ಇದು ಇವ್ರ ಕುತಂತ್ರ, ಇನ್ನೊಬ್ಬನ ಹಾಳಾದ್ರೂ ಪರವಾಗಿಲ್ಲ. ಇವೆಲ್ಲ ಬಿಟ್ಟು ನೀವು ತಗೊಂಬನ್ರಿ. ನೀವು ಮಿನಿಸ್ಟ್ರು, ನೀವು ಸ್ಪೆಷಲ್ ಗ್ರಾಂಟ್ ಟೌನ್ಗೆ ಒಂದು 50 ಕೋಟಿನ 100 ಕೋಟಿನ ಯಾರು ಬೇಡ ಅಂದ್ರು? 50 ಕೋಟಿನ 100 ಕೋಟಿನ ನಾನು ನನ್ನ ಯೋಗ್ಯತೆಗೆ ನಾನು ಕುಮಾರಸ್ವಾಮಿ ಹತ್ರ 10 ಕೋಟಿ ತಗೊಂಬಂದಿದ್ದೀನಿ. ನೀವು ಅದನ್ನೇ ಇನ್ನೂ ಮಾಡಿಲ್ಲ, ಅದನ್ನೇ ಮಾಡಿಲ್ಲ ಇನ್ನ. ಯಾಕೆ ಮಾಡಿಲ್ಲ ಅಂದರೆ, ನಾವು ಎಲ್ಲೋ ಒಂದು ಕಡೆ ಏನು ಮನೆಗಳು ಇಲ್ದಿರೇ ಇರೋ ಕಡೆ ಹಾಕಿಲ್ಲ, ಜನ ಇರ್ತಕ್ಕಂಥ ಕಡೆನೇ ನಾವು ಹಾಕಿದ್ದು. ಅದನ್ನ ಅಲ್ಲಿ ಯಾವನೋ ಹೇಳ್ತಾನೆ, ಸರ್ ಇಲ್ಲಿ ಬೇಡ ಸರ್ ಅಂತ, ಅದನ್ನ ತೆಗೆದು ಇನ್ನೊಂದು ಕಡೆ ಹಾಕೋದು. ಅಲ್ಲೂ ಜನ ಇದ್ದಾರೆ, ಅಲ್ಲೂ ಜನ ಇದ್ದಾರೆ. ನೀವು ಇದನ್ನ ಯಾಕೆ ಕಿತ್ತಾಕ್ತೀರಾ? ನೀವು ತಗೊಂಬನ್ನಿ, ಮಂತ್ರಿಗಳಲ್ವಾ, ತಗೊಂಬನ್ನಿ. ಇನ್ನೂ ಒಂದು 10 ಕೋಟಿ, 20 ಕೋಟಿ, 50 ಕೋಟಿ ತಗೊಂಬ, 100 ಕೋಟಿ ತಗೊಂಬನ್ನಿ. 100 ಕೋಟಿ ತಗೊಂಬಂದು ಇಡೀ ನಗರ ಮಾಡಿ, ಎಲ್ಲ ರಸ್ತೆಗಳು, ಚರಂಡಿಗಳು ಏನೇನು ಮಾಡ್ತೀರಾ ಮಾಡಿ. ನಿಮ್ಮ ಯೋಗ್ಯತೆಗೆ ನೀವು ಯಾವ ಬೀದಿಯಲ್ಲಿ ನೋಡಿದ್ರು ಕಸದ ಗುಡ್ಡೆಗಳಿರ್ತವೆ. ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ. ದೊಡ್ಡ ಸೈಟ್ ಇದ್ರೆ 1 ಲಕ್ಷ, 1.5 ಲಕ್ಷ. ಅಲ್ಲೂ ಯಾರ್ಯಾರ ಏಜೆಂಟ್ಗಳನ್ನ ಬಿಟ್ಟಿದ್ದೀರಾ ಅಂತ ಗೊತ್ತಿದೆ. ಏನು 1.5 ಲಕ್ಷ, 1,60,000 ಬಂದ್ರೆ ಎಲ್ಲ ಕಮಿಷನರೇ ತಿನ್ನೋದಿಲ್ಲ. ಇದರಲ್ಲಿ ಎಷ್ಟು ಬರ್ತದೆ ಪಾಲು, ನಿಮಗೆ ಎಷ್ಟು ಬರ್ತಾ ಇದೆ ಗೊತ್ತಿದೆ ಎಲ್ಲ. ಬರೀ ಕಮಿಷನರೇ ತಿಂತಾ ಇಲ್ಲ ಅದನ್ನ. ಯಾರನ್ನ ಕರ್ಕೊಂಡು ಹೋಗ್ತಾರೆ, ಯಾರನ್ನ ಮಾತಾಡ್ತಾರೆ, ಎಲ್ಲ ಗೊತ್ತಿದೆ. ಅವರ ಪಕ್ಷದಲ್ಲಿ ಗೆದ್ದಿರ್ತಕ್ಕಂಥ ಕೌನ್ಸಿಲರ್ಗಳು ಪಾಪ ಅಲ್ಲಿ ಒಳಗಡೆ ಹೋಗೋದಕ್ಕೆ ಕಮಿಷನರ್ ಹತ್ರ ಮಾತಾಡೋಕೆ ಭಯ ಬೀಳ್ತಾರೆ. ಯಾರೋ ಕೆಲವು ಬೆರಳೆಣಿಕೆ ಎಷ್ಟು ಬಿಟ್ಟು ಪಾಪ ಅವ್ರಿಗೆ ಶಕ್ತಿ ಇಲ್ಲ ಮಾತಾಡೋಕ್ಕೆ. ಎಲ್ಲಿ ಮಾತಾಡಿದ್ರೆ ಎಲ್ಲಿ ಹೇಳಿದ್ರೆ ಏನಾಗುತ್ತೋ ಅನ್ನೋ ಭಯಭೀತಿಯಲ್ಲಿದ್ದಾರೆ.
ಸರ್, ಆರ್
ಹೇಳ್ತಾ ಇದ್ವಿ, ನೀವು 10 ವರ್ಷಗಳಲ್ಲಿ ಏನು ಮಾಡಿದ್ದೀರ, ನಾವು 10 ವರ್ಷಗಳು ಬನ್ನಿ ಬನ್ನಿ ಅಂತ ನಮ್ಮ ಮುರಳಿ ಅವರು, ನಾವು ಎಲ್ಲ, ಪ್ರಕಾಶ್ ಅವರು ಎಲ್ಲರೂ ಹೇಳ್ತಾ ಇದ್ವಿ. ಅವ್ರೇನೂ ಮಾಡಿಲ್ಲ, ಏನೂ ಮಾತಾಡಿಲ್ಲ. ಚುನಾವಣೆ ಮಾಡಿದ್ರು, ಬೇರೆ ಬೇರೆ ಕಾರಣಗಳಿತ್ತು, ಆಯಿತು, ಗೆದ್ದಿದ್ದಾರೆ, ಸಂತೋಷ. ನಮ್ಗೆ ಯಾರಿಗೂ ಕೂಡ ಬೇಸರ ಇಲ್ಲ. ನೀವು ದೇವ್ರ ದಯೆ ಸುದೈವ, ನೀವು ಮಂತ್ರಿಗಳು ಆಗಿದ್ದೀರಾ, ಒಳ್ಳೆ ಕೆಲಸ ಮಾಡಿ. ಈಗ ನಾವು ಆಕ್ಷನ್ ಪ್ಲಾನ್ ಮಾಡಿರ್ತಕ್ಕಂಥದ್ದನ್ನು ಅದನ್ನು ಕಿತ್ತಾಕೋದು, ಅದನ್ನು ರದ್ದು ಮಾಡೋದು, ಟೆಂಡರ್ ರದ್ದು ಮಾಡೋದು, ಇವೇ ಮಾಡ್ತಾ ಇರೋದು ನೀವು. ಈಗ 2.5 ವರ್ಷದಿಂದ ಅದನ್ನೇ ಮಾಡ್ತಾ ಇರೋದು. 10 ಕೋಟಿ ಕೆಲಸ, 30 ಕೋಟಿ ಕೆಲಸ ನಗರೋತ್ಥಾನದು ಇದು ಇನ್ನೂ ಅದನ್ನೇ ಮಾಡ್ತಾ ಇರೋದು. ನೀವು ಯಾವ ಹೊಸ ಗ್ರಾಂಟ್ಗಳು ತಂದಿಲ್ಲ.
ಏಜೆಂಟ್ಗಳು
ನಾನು ಮಾಡೋದಿಲ್ಲ. ನಾನಂತ ಅಯ್ಯೋ, ಏಜೆನ್ಸಿ ನೋಡಿ
ಏಜೆಂಟ್ಗಳನ್ನು ಸೃಷ್ಟಿ ಮಾಡಿದಾರಂತಲ್ಲ, ನಿನ್ನೆ ಶಿವಶಂಕರ್ ರೆಡ್ಡಿ ಒಂದು ಲೀಸ್ಟ್ ಕೊಟ್ಟಿದ್ದಾರಂತೆ ಸಚಿವರಿಗೆ. ಆ ಲೀಸ್ಟ್ ನಿನ್ನೆ ಕಾರ್ಯಕ್ರಮದಲ್ಲಿ ಲೀಸ್ಟ್ ಒಂದು ತೋರಿಸ್ತಾ ಇದ್ರು, ಶಿವಶಂಕರ್ ರೆಡ್ಡಿ ಅವರು ಲೀಸ್ಟ್ ಕೊಟ್ಟಿದ್ದಾರಂತೆ. ನಿಮ್ಮ
ಧಾರಾಳವಾಗಿ ತೋರಿಸ್ಲಿ, ಧಾರಾಳವಾಗಿ ತೋರಿಸ್ಲಿ.
MP ಮೇಲೆ ಹೇಳಿದ್ವಿ ಅಣ್ಣ, MP ಮೇಲೆ ಹೇಳಿದ್ ಬಿಡಿ ಅದು.
ಯಾರು
ಇಲ್ಲ ಇಲ್ಲ ಇಲ್ಲ.
ಏಯ್.
ಪಂಚಾಯತಿಯಲ್ಲಿ ಇಬ್ಬರು ನೇಮಕ ಮಾಡಿದ್ದಾರೆ. ಅಲ್ಲಿ ಗೊತ್ತಿದೆ ಅಲ್ಲಿ ಏನೇನು ನಡೀತದೆ. ಯಾರ್ದಾದ್ರೂ ಬೇರೆ ಯಾರ್ದಾದ್ರೂ ಒಂದು RTGS ಆದರೆ ಅಲ್ಲಿಂದ ತಕ್ಷಣ ಫೋನ್ ಹೋಗುತ್ತೆ ಸಚಿವರಿಗೆ. ಸಚಿವರು ಆ ಅಧಿಕಾರಿಗೆ ಧಮಕಿ ಹಾಕ್ತಾರೆ, ನೀವು ಬೇರೆ ಯಾರ್ದು ಮಾಡಬಾರ್ದು, ನಮ್ಮದೇ ಮಾಡಬೇಕು, ನಮ್ಮ ಏಜೆಂಟ್ಗಳನ್ನ ಯಾರನ್ನ ಕೊಟ್ಟಿದ್ದೀರಿ ಅವ್ರದ್ದೇ ಮಾಡಬೇಕು ಅನ್ನುವಂಥ ಸೂಚನೆಯನ್ನು ಕೊಡ್ತಾರೆ ಅಧಿಕಾರಿಗೆ. ಎಲ್ಲ ಗೊತ್ತಿದೆ ಇವ್ರಿಗೆ ಏನೇನು ಮಾಡ್ತಾ ಇದ್ದಾರೆ ಅಂತ. ಒಂದು ನಾನೇನು ಸುಮ್ಮನೆ ಇಲ್ಲ, ಎಲ್ಲ ಮಾಹಿತಿ ಕಲೆ ಹಾಕ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಎಲ್ಲ ಹೇಳ್ತೀನಿ, ಎಲ್ಲವೂ ತಿಳಿಸ್ತೀನಿ.